ಚೀನಾದಲ್ಲಿ ಹರಡಿ ಚೀನಾದ ಜನರನ್ನು ಬೆದರಿಸುತ್ತಿರುವ HMPV virus ಇದೀಗ ಬೆಂಗಳೂರಿನಲ್ಲಿ ಮೊದಲ ಬಾರಿಗೆ ಭಾರತದಲ್ಲಿ ಪತ್ತೆಯಾಗಿದ್ದು ಜನರನ್ನು ಭಯಭೀತಗೊಳಿಸಿದೆ. ಬೆಂಗಳೂರಿನಲ್ಲಿ ಮೊದಲ ಬಾರಿಗೆ 8 ತಿಂಗಳ ಮಗುವಿನಲ್ಲಿ HMPV virus ಪತ್ತೆಯಾಗಿದೆ. ಖಾಸಗಿ ಆಸ್ಪತ್ರೆಯೊಂದು 3 ತಿಂಗಳ ಮಗುವಿನಲ್ಲೂ HMPV virus ಇರುವುದು ಪತ್ತೆಯಾಗಿದೆ ಎಂದು ವರದಿ ಮಾಡಿದೆ. ಇದರೊಂದಿಗೆ HMPV ವೈರಸ್ನ 2 ಪ್ರಕರಣಗಳು ವರದಿಯಾಗಿವೆ. ರಾಜ್ಯ ಆರೋಗ್ಯ ಅಧಿಕಾರಿಗಳು ವೈರಸ್ ಹರಡುವಿಕೆಯ ಬಗ್ಗೆ ಸಮಾಲೋಚನೆ ನಡೆಸುತ್ತಿದ್ದಾರೆ. 2019ರಲ್ಲಿ ಚೀನಾದಿಂದ ಹರಡಿದ ಕರೋನಾ ವಿಶ್ವದ ದೇಶಗಳಿಗೆ ಬೆದರಿಕೆ ಹಾಕಿತ್ತು ಮತ್ತು ಜೀವಹಾನಿ, ಆರ್ಥಿಕ ನಷ್ಟ ಮತ್ತು ಉದ್ಯೋಗ ನಷ್ಟದಂತಹ ಅನೇಕ ಬೆದರಿಕೆಗಳನ್ನು ಉಂಟುಮಾಡಿತು. ಅದೇ ಚೀನಾದಲ್ಲಿ HMPV virus ಇನ್ನೂ ಹರಡುತ್ತಿದೆ. ಆದರೆ ಚೀನಾದ ಆರೋಗ್ಯ ಅಧಿಕಾರಿಗಳು HMPV ಸಾಮಾನ್ಯ ವೈರಸ್ ಮತ್ತು ಜನರು ಭಯಪಡುವ ಅಗತ್ಯವಿಲ್ಲ ಎಂದು ಹೇಳಿದ್ದಾರೆ. HMPV ವೈರಸ್ಗೆ ಜನರು ಭಯಪಡಬೇಕಿಲ್ಲ. ನೆಗಡಿ, ಜ್ವರ ಬಂದರೆ ಅಂಗಡಿಗಳಲ್ಲಿ ಔಷಧಿ ತೆಗೆದುಕೊಳ್ಳದೆ ತಕ್ಷಣ ಆಸ್ಪತ್ರೆಗೆ ತೆರಳಿ ತಪಾಸಣೆ ನಡೆಸಿ ಚಿಕಿತ್ಸೆ ಪಡೆಯಬೇಕು ಎಂದು ಆರೋಗ್ಯ ಅಧಿಕಾರಿಗಳು ತಿಳಿಸಿದ್ದಾರೆ.